ಸರಿ ಹೊಸ ಮುಖ್ಯಮಂತ್ರಿಗೆ ಅಂತ ಎಲ್ಲ ಸುಳ್ಳ್ರಿ ಯಾರೀ ಯಾರು ಯಾರು ಹೇಳಿದ್ದು ನಿಮಗೆ ನೀವೇ ನೀವೇ ಹುಟ್ಟಾಕಿರೋದಪ್ಪ ನನ್ನ ಪ್ರಕಾರ ಪತ್ರಿಕಾ ನೀವೇನೇ ಹುಟ್ಟಾಕಿರೋದು ಯಾರು ನಿಮ್ಗೆ ಹೇಳಿದ ಮುಖ್ಯಮಂತ್ರಿಗಳು ಹೇಳಿದಾ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಮ್ಮ ಹೈಕಮಾಂಡ್ ಹೇಳಿದ್ಯಾ ಇಪ್ಪತ್ತೊಂದನೇ ತಾರೀಕು ಏನೋ ಹೇಳಿದ್ರೆ ನಾನು ಡೇಟ್ ಯಾರು ಹೇಳಿದ್ದಾರೆ ನೀವೇ ಊಟ ಹಾಕಿದ್ದೀರಾ ನಿಮ್ಗೆ ಇಷ್ಟ ಬಂದಾಗ ನೀವು ಬರೀತೀರಾ ನಾವೇನು ಮಾಡಬೇಕು ಯಾರು ಹೇಳಿದ್ದು ಹೇಳ್ರಿ ಈ ಹೆಸರು ಹೇಳ್ಬೇಕಪ್ಪ ಯಾರಾದರೂ ಜವಾಬ್ದಾರಿಯುತ ಸ್ಥಾನದಲ್ಲಿರೋದು ಖರ್ಗೆ ಸಾಹೇಬರು ಹೇಳಿದಾರಾ ರಾಹುಲ್ ಗಾಂಧಿ ಸಾಹೇಬರು ಹೇಳಿದಾರಾ ಕೆ ವೇಣುಗೋಪಾಲ್ ಹೇಳಿದಾರಾ ಅಥವಾ ಡಿ ಕೆ ಶಿವಕುಮಾರ್ ಹೇಳಿದಾರಾ ನಾನು ಇಪ್ಪತ್ತೊಂದಕ್ಕೆ ವಚನ ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ ಎಲ್ಲಿದೆ ಇದೆಲ್ಲ ನೀವು ಊಟ ಹಾಕಿರೋದು ನೀವು ಯಾರು ನಿಮ್ಗೆ ಹೇಳಿರೋದು ಅದು ಹೇಳ್ರಿ ನನಗೆ ಊಟ ನಿಮ್ಗೆ ಯಾರು ಹೇಳಿದ್ದು ಎಲ್ಲಿ ಡೇಟ್ ತೋರಿಸಿ ಯಾರು ಹೇಳಿದ್ದು ಯಾವುದಾದ್ರೂ ಒಂದು ಪತ್ರಿಕಾ ಯಾವುದನ್ನು ಸ್ಟೇಟ್ಮೆಂಟ್ ಮಾಡಿರೋದ್ರಾಗಲಿ ಇತ್ತು ತೋರಿಸಿ ಹೈಕಮಾಂಡ್ ನಿರ್ಧಾರ ಮಾಡ್ತದ್ರಿ ನಾವೆಲ್ಲ ಮೊನ್ನೆನೂ ನಿಮ್ಗೆ ಹೇಳ್ದೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು ಕಾಂಗ್ರೆಸ್ ಪಾರ್ಟಿ ಏನು ಹೇಳ್ತದೆ ನನ್ನೊಳಗೊಂಡಂತೆ ನಮ್ಮ ಮಂಜು ಒಳಗೊಂಡಂತೆ ಅನಿಲ್ ಒಳಗೊಂಡಂತೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಹೈಕಮಾಂಡ್ ಏನು ಮಾಡ್ತದೆ ಏನು ನಿರ್ಧಾರ ತಕ್ಕದೆ ಅದ್ರ ಪರವಾಗಿ ನಾವು ಇರೋದು ಗುಜರಾತ್ ನಂಗೆ ಗೊತ್ತಿಲ್ಲಪ್ಪ ಗುಜರಾತ್ ನನ್ನ ಸಂಬಂಧ ಇಲ್ಲ ರೀ ನಂಗೆ ಗೊತ್ತಿಲ್ಲ ರೀ ನನ್ನ ಗುಜರಾತ್ ಗುಜರಾತ್ ಬಗ್ಗೆ ನನಗೆ ಏನು ಗೊತ್ತೇ ಇಲ್ಲಪ್ಪ ಕನ್ನಡ ನಾಡಿನ ಬಗ್ಗೆ ಕರ್ನಾಟಕದ ಬಗ್ಗೆ ಕೇಳಿ ಏನು ಬಪ್ಪ ಹೇಳ್ತೀನಿ ಗೊತ್ತಿಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಿದ್ದವರು ಊರಿಗೆ ಅಭಿಮಾನದಿಂದ ಕರೆದ್ರೆ ನಾವೇನ್ ಮಾಡಕ್ಕಾಗದ್ರಿ ಯಾರು ಅಭಿಮಾನಿಗಳು ಕರೆದ್ರೆ ಅಂತಾದ್ರೆ ಅದು ಹೈಕಮಾಂಡ್ ಯಾರು ಖುಷಿಯಾಗಿ ಕೊಟ್ಟಿರ್ತಾರೆ ತಪ್ಪೇನಿದೆ ವಾಟ್ ರಾಂಗ್ ತಪ್ಪೇನಿದೆ ಆದ್ರೆ ಮಾಡಿದ್ ಬಿಡ್ರಿ ಅವೆಲ್ಲ ನಡೀತಾ ಇರ್ತದೆ ಫುಟ್ಪಾತ್ ಉತ್ತುವರಿ ತೆರವು ಕೊಡುತ್ತಾರ್ಜುನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಎ ಸಿ ಸಿ ಅಧ್ಯಕ್ಷರು ಅವ್ರು ಏನ್ ಹೇಳಿದ್ದಾರೆ ಅದ್ರ ನಾವು ನಾವಿರ್ತೀವಿ